ಒಳ್ಳೆ ಚಪ್ಪಲಿಟ್ಟೆ,
ಯಪ್ಪಳಲ್ಲ ಈ ವಾಚ್ ಅನ್ನ ಬಿಡುವಿಲ್ಲ.
ಚಪ್ಪಲಿಡು. ಎಂತ ಎಂದಾಕನ?
ಕಾಳ್ಚೊಂಡುಲ್ಲ ಅಂದ ವಾಚ್.
ಹಾಂ, ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತು Nagarapanchami, Nagarapanchami ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆಯೇ ನಾನು ಮತ್ತು ನಿಯಾನ್ಶು ನಮ್ಮ ತರವಾಡಿಗೆ ಹೋಗ್ತಾ ಇದ್ದೇವೆ. ನಮ್ಮ ಸ್ಕೂಲಿಗೆ ಹೋಗಿದ್ದಾಳೆ. ಇವನನ್ನು ರಜೆ ಮಾಡಿಸಿದ್ದು, ಇಲ್ಲಿ ರಜೆ ಇಲ್ಲ ಸ್ಕೂಲಿಗೆ. ಹಾಗೆ ಇವಾಗ ಬೇಗ ಹೋಗಬೇಕು, ಅಲ್ಲಿ ಅಮ್ಮನವರೆಲ್ಲ ಬಂದು ಕಾಯ್ತಾ ಇದ್ದಾರೆ. ಬಸ್ಸಲ್ಲಿ ಹೋಗಲಿಕ್ಕೆ ಸ್ವಲ್ಪ ದೂರ ಉಂಟು ಹೋಗಲಿಕ್ಕೆ, ಹಾಗೆ ಹೋಗುವ. ನಿಯಾನ್ಶು ಓಡ್ತಾ ಇದ್ದಾನೆ. ಉಪ್ಪಳ ಉಪ್ಪಳಕ್ಕೆ ಹೋಗಬೇಕು ಇವಾಗ ಬಸ್ಸಿಗೆ. ಅವರೆಲ್ಲ ಅಲ್ಲಿ ಬಂದು ನಿಂತಿದ್ದಾರಂತೆ. ನಾವೇ ಇವಾಗ ಲೇಟು. ಎಂಟುವರೆಗೆ ಬಸ್ಸು ಅಲ್ಲಿಂದ, ಮತ್ತೆ ಅದು ಹೋದರೆ ಮತ್ತೆ ಒಂಬತ್ತು ಗಂಟೆಗೆ. ಪೊಯ್ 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 ಗಾಡಿ ದಡ.
ಮೀನುಂಡು
ಹಾಂ, ಪೊಯ್ ಪೊಯ್.
ಅಮ್ಮ, ಹೋದಂಗ ಮೀನುಂಡಮ್ಮ.
ಹಾಂ, ಹಾಗೆ ಇವಾಗ ನಾವು ಉಪ್ಪಳ ಬಸ್ ಸ್ಟ್ಯಾಂಡಿಂದ ವಿಟ್ಲ ಹೋಗುವ ಬಸ್ಸಿಗೆ ಹತ್ತಿದ್ದೇವೆ. ಅಮ್ಮ ಕೂಡ ಬಂದಿದ್ದಾರೆ. ಹಾಗೆ ದೊಡ್ಡಮ್ಮನ ಮಗಳೆಲ್ಲ ಇದ್ಲು, ಅವರು ಹಿಂದ್ಗಡೆ ಇದ್ದರು. ಅಲ್ಲಿಂದ ಇವಾಗ ಬಸ್ ಇಳಿದು ನಾವು ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಸ್ವಲ್ಪ ದೂರ ಉಂಟು ಬಸ್ ಇಳಿದು ಕೂಡ. ಹಾಗೆ ಇವಾಗ ನೋಡಿ ಎಲ್ಲರೂ ಇವಾಗ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಹಾಗೆಯೇ ಇವಾಗ ನಾವು ತರವಾಡಿಗೆ ಬಂದು ರೀಚ್ ಆದ್ವಿ. ಸ್ವಲ್ಪ ಜನ ಬಂದಿದ್ದರು, ಇನ್ನು ಕೂಡ ಬರಬೇಕಷ್ಟೇ ಎಲ್ಲರೂ. ಹಾಗೆ ಭಟ್ರು ಕೂಡ ಬಂದು ಎಲ್ಲ ರೆಡಿ ಮಾಡ್ತಾ ಇದ್ರು ಇವಾಗ. ಹಾಗೆಯೇ ನೋಡಿ ಹೂವು, ಹಾಗೆಯೇ ಸೀಯಾಳ, ಹಾಲು ಎಲ್ಲ ತಂದಿದ್ದರು. ಅದನ್ನೆಲ್ಲ ಇವಾಗ ಭಟ್ರು ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಜನ ಕೂಡ ಇವಾಗ ಬರ್ತಾ ಇದ್ದಾರೆ ಎಲ್ಲರೂ. ನಮ್ಮ ತರವಾಡು ಇವಾಗ ಜೀರ್ಣೋದ್ಧಾರ ಆಗ್ತಾ ಉಂಟು, ಇನ್ನು ಹೊಸತಾಗಿ ಆಗ್ತದೆ. ಹಾಗೆಯೇ ನಾಗನದ್ದು ಇವಾಗ ಆಗಿದೆ. ಹಾಗೆ ಇನ್ನು ನಮಗೆ ದೇವರ ಗುಡಿ ಎಲ್ಲ ಆಗಲಿಲ್ಲ, ಅದೆಲ್ಲ ಇನ್ನು ಆಗಬೇಕಷ್ಟೇ. ಹಾಗೆ ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ. ತುಂಬ ದೂರ ಉಂಟು, ಅಂದರೆ ಇದೊಂದು ಸ ಒಳಗಡೆ ಇರೋದು ಸ್ವಲ್ಪ. ಹಾಗೆ ದಾರಿ ಕೂಡ ತುಂಬ ಕಷ್ಟ. ಇವಾಗ ಮಳೆಗಾಲದಲ್ಲಿ ಕೂಡ ಹಾಗೆ ಸ್ವಲ್ಪ ದಾರಿಯೆಲ್ಲ ಕೆಟ್ಟದಾಗಿದೆ. ಇಲ್ಲಿ ಇಲ್ಲಿವರೆಗೆ ಗಾಡಿ ಬರುವುದಿಲ್ಲ, ಎಲ್ಲ ಗಾಡಿ ಬರುವುದಿಲ್ಲ, ರಿಕ್ಷಾ ಎಲ್ಲ ಬರ್ತದೆ, ಬೈಕು ಎಲ್ಲ, ಹಾಗೆ ಕಾರು ಹಾಗೆ ಅದೆಲ್ಲ ಬರುವುದಿಲ್ಲ ಇಲ್ಲಿಗೆ. ಇವಾಗ ಕುಟುಂಬದ ಸದಸ್ಯರೆಲ್ಲರೂ ಇವಾಗ ಬಂದು ಸೇರಿದ್ದಾರೆ. ಹಾಗೆಯೇ ಪೂಜೆ ಕೂಡ ಇವಾಗ ಪ್ರಾರಂಭ ಆಗಿದೆ.
ಶ್ರೀ ಸರಸ್ವತ್ಯೈ ನಮಃ.
ವಿಷ್ಣೋರ್ಯತ್ಪರಮಂ ಪದಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಗಂಗೇಶಾಯ ವಿದ್ಮಹೇ ಚಕ್ಷುಶ್ರವಾಯ ಧೀಮಹಿ ತನ್ನಃ ಸರ್ಪಃ ಪ್ರಚೋದಯಾತ್. ಯೋ ಯೋ ವೇದಾನೋ
ಆರೆ.
ಅಂಚಿನ ಪಾಪದ ಕರ್ಮ ಅಡ್ಡಿಯಾವು. ಒವ್ವೇ ಒಂಜಿ ಮನ ಇಪ್ಪು, ಒವ್ವೇ ಒಂಜಿ ಜೀವಿ ಇಪ್ಪು, ಆ ಮಾತ ಜೀವಿದ ಆತ್ಮಲ ಹೋದು ದೂರು ಕೊಟ್ಟು ಅವು ಪೂರ ನಿವಾರಣೆ ಆವಡು ಪನ್ಪುನಂಚಿನ ಉದ್ದೇಶ ದೀವೊಂದು ನಾಗದೇವರಿಗೆ ವಿಶೇಷವಾದ ಕಪ್ಪು ಬೋಡಾಯಿ.
ಹಾಗೆ ನಾಗದೇವರಿಗೆ ಅಭಿಷೇಕ ಎಲ್ಲ ಆದ ನಂತರ ಅಲಂಕಾರ ಮಾಡಿ ಪೂಜೆ ಕೂಡ ಆಯಿತು. ಹಾಗೆಯೇ ನಂತರ ಆರತಿ ಕೂಡ ಬಂತು. ಇವಾಗ ಲಾಸ್ಟಿಗೆ ಇಲ್ಲಿ ನೋಡಿ ಪ್ರಸಾದವನ್ನು ನಮ್ಮ ಹಿರಿಯರಿಗೆ ಕೊಡ್ತಾ ಇದ್ದಾರೆ. ಹಾಗೆಯೇ ನೋಡಿ ನಂತರ ಅಲಂಕಾರ ಮಾಡಿದ್ದನ್ನೆಲ್ಲ ತೆಗೆದು ಪುನಃ ಫುಲ್ಲಾಗಿ ಅದನ್ನು ಇವಾಗ ನೀರಿಂದ ತೊಳೆದೆಲ್ಲ ತೆಗಿತಾರೆ. ಅದು ಯಾಕೆ ಅಂತೇಳಿ ನನಗೆ ಗೊತ್ತಿಲ್ಲ. ಇಲ್ಲಿ ಇವಾಗ ಫ್ಯಾಮಿಲಿಯವರೆಲ್ಲ ಕೂತಿದ್ದೇವೆ ನಾವು. ಇನ್ನು ಊಟ ಟೈಮ್ ಆಗಿದೆ. ಇವಾಗ ಊಟ ಕೂಡ ಇಲ್ಲಿ ರೆಡಿ ಮಾಡಿದ್ದಾರೆ. ಹಾಗೆಯೇ ಇದು ನನ್ನ ದೊಡ್ಡಮ್ಮ, ದೊಡ್ಡಮ್ಮನ ಮಗಳು, ಹಾಗೆಯೇ ದೊಡ್ಡಮ್ಮನ ಮಗಳ ಮಗ ಕೂಡ ಅಲ್ಲಿದ್ದ. ಹಾಗೆ ನನ್ನ ಅಮ್ಮ ಆಚೆ ಇದ್ದರು ಸ್ವಲ್ಪ. ಹಾಗೆ ಫ್ಯಾಮಿಲಿಯವರೆಲ್ಲ ಇದ್ದಾರೆ. ಆ ಕಡೆ ನನ್ನ ಅಜ್ಜಿ ಕೂಡ ಇದ್ದಾರೆ. ನೋಡಿ, ಇವನು ನನ್ನ ಅಕ್ಕನ ಮಗ, ದೊಡ್ಡಮ್ಮನ ಮಗಳ ಮಗ. ಇದು ದೊಡ್ಡಮ್ಮನ ಮಗಳು ಮತ್ತು ಅವಳ ಮಗ ಮಗ. ಹಾಗೆ ಇಲ್ಲಿ ನೋಡಿ ಅಭಿಷೇಕ ಮಾಡಿದ ಹಾಲನ್ನು ಕೊಡ್ ಎಲ್ಲರೂ ಕುಡಿತಾ ಇದ್ರು ತೀರ್ಥದ ರೂಪದಲ್ಲಿ. ಹಾಗೆ ಇಲ್ಲಿ ಇವಾಗ ಫ್ಯಾಮಿಲಿಯವರೆಲ್ಲ ಸೇರಿ ಮಾತಾಡ್ತಾ ಇದ್ರು. ವರ್ಷಕ್ಕೆ ಒಂದೆರಡು ಸಲ ಅಲ್ವಾ ಇಲ್ಲಿ ಸಿಗುವುದು. ಹಾಗೇನೆ ನೋಡಿ ಒಳ್ಳೆ ಬಿಸಿಲು ಕೂಡ ಇತ್ತು ಇವತ್ತು. ಹಾಗೆ ಇಲ್ಲಿ ಇವಾಗ ಊಟ ಸ್ಟಾರ್ಟ್ ಆಗಿದೆ, ಎಲ್ಲರೂ ಊಟ ಮಾಡ್ತಾ ಇದ್ರು. ಸಿಂಪಲ್ ಆಗಿ ತುಂಬಾ ಟೇಸ್ಟ್ ಇತ್ತು ಊಟ ಅಂತೂ. ಹಾಗೆ ಇವಾಗ ನಾವು ಊಟ ಮಾಡಿದ ನಂತರ ನಾವು ಇವಾಗ ಹೊರಟ್ವಿ. ಇಲ್ಲೊಂದು ರಿಕ್ಷಾ ನಿಂತಿತ್ತು, ಹಾಗೆ ಅದಕ್ಕೆ ಇವಾಗ ಹತ್ತಿದ್ದೇವೆ. ಹಾಗೆ ಬಿಸಿಲಂತೂ ತುಂಬ ಖಾರ ಇತ್ತು ಇವತ್ತಿನದ್ದು, ತಲೆನೋವಾಗ್ತಾ ಇತ್ತು ನನಗೆ. ಹಾಗೇನೆ ಇವಾಗ ನನ್ನ ಅಮ್ಮ ಎಲ್ಲ ಬರಲಿಲ್ಲ, ಅವರೆಲ್ಲ ಮೇಲ್ಗಡೆ ಇದ್ದಾರೆ, ಅವರನ್ನೇ ವೆಯ್ಟ್ ಮಾಡ್ತಾ ಇದ್ದದ್ದು. ಅವರದ್ದು ಮಾತಾಡಿ ಮುಗಿಲೇ ಇಲ್ಲ, ಲಾಸ್ಟಿಗೆ ಬಂದರು ನೋಡಿ ನನ್ನ ಅಮ್ಮ. ಹಾಗೆ ನಾವೆಲ್ಲ ರಿಕ್ಷಾದಲ್ಲಿ ಹೋಗುವಂತ ಪ್ಲ್ಯಾನ್ ಮಾಡಿದ್ದು, ನೋಡುವಾಗ ನನ್ನ ಆಂಟಿಯ ಮಗನ ರಿಕ್ಷಾ, ಅವನು ಇವಾಗ ಹೋಗುದಿಲ್ಲಂತೆ, ಅವನಿಗೆ ಸ್ವಲ್ಪ ಕೆಲಸ ಉಂಟಂತೆ ಅಲ್ಲಿ ಕ್ಲೀನಿಂಗ್ ಮಾಡಲಿಕ್ಕೆ. ಲಾಸ್ಟಿಗೆ ನಾವು ನಡ್ಕೊಂಡೇ ಹೋದ್ವಿ. ಇಲ್ಲಿಂದ ಸ್ವಲ್ಪ ಮೇಲ್ಗಡೆವರೆಗೆ ನಡ್ಕೊಂಡು ಹೋಗ್ಬೇಕು ನೋಡಿ, ಕಾಡು ಥರ ಉಂಟು ಫುಲ್ಲು. ಆದರೂ ಕೂಡ ಖುಷಿ ಆಗ್ತದೆ ಈ ಈ ಥರದ ರೂಟಲ್ಲೆಲ್ಲ ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗುವಾಗ ತುಂಬ ಖುಷಿ ಆಗ್ತದೆ ನೋಡಿ. ಇಲ್ಲಿಂದೆಲ್ಲ ತೋಟ ಮತ್ತು ಗಿಡಗಳ ಮಧ್ಯೆ ಎಲ್ಲ ಹೋಗುವಾಗ ಉಂಟಲ್ಲ, ಒಳ್ಳೆ ಒಂದು ಫೀಲಿಂಗ್ ಆಗ್ತದೆ. ನನ್ನಮ್ಮ ಮುಂದೆಯಿಂದ ಹೋಗ್ತಾ ಇದ್ದಾರೆ, ಅವರು ಸ್ವಲ್ಪ ಸ್ಪೀಡು ಜನ, ಹಾಗೆ ಅವರು ಫಸ್ಟಿಗೆ ಹೋಗ್ತಾ ಇದ್ದಾರೆ ನೋಡಿ. ಅವರೊಟ್ಟಿಗೆ ನಿಯಾಂಶ್ ಕೂಡ ಹೋಗ್ತಾ ಇದ್ದಾನೆ. ಹಾಗೆ ಅಲ್ಲಿಂದ ಬಸ್ಸೆಲ್ಲ ಹತ್ತಿ ನಾವು ಮನೆಗೆ ಕೂಡ ಬಂದ್ವಿ. ನಾನು ವಿಡಿಯೋ ಮಾಡಲಿಲ್ಲ, ನನಗೆ ತುಂಬ ತಲೆನೋವು ಆಗ್ತಾ ಇತ್ತು. ಹಾಗೆಯೇ ಬಸ್ಸಲ್ಲಿ ಕೂಡ ತುಂಬಾ ರಶ್ ಇತ್ತು. ಮನೆಗೆ ಬಂದು ನೋಡುವಾಗ ಕರೆಂಟ್ ಕೂಡ ಇರಲಿಲ್ಲ. ಹಾಗೆ ಅಂತೂ ಇಂತೂ ಹೇಗೋ ನಾನು ಅರಶಿನ ಎಲೆಯ ತಿಂಡಿ ಮಾಡಿದೆ ನೋಡಿ. ಸ್ವೀಟ್ ಮಾಡಬೇಕಲ್ಲ ಇವತ್ತು Nagarapanchami ದಿವಸ ಅಂತೇಳಿ. ಹಾಗೆ ಇವತ್ತಿನ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಬಾಯ್.